ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು.
ಶುಕ್ರವಾರ.
ಎಲ್ಲ ಮಾಧ್ಯಮ ಹೇಳ್ಬೇಕಂದ್ರೆ ರೂಲ್ಸ್ ಇಲ್ಲ. ಅದು ಬೇರೆ ವಿಷಯ. ನೀವು ಏನು ಕೇಳಿದ್ರೆ ಸಹೋದರ ಏನು ಕೇಳ್ತಿದ್ದ ಅದು ಹೇಳಿ ಅದು ಅದ್ರ ಬಗ್ಗೆ ಉತ್ತರ. ಯತ್ನಾಳ್ ಅವ್ರ ಬಗ್ಗೆ, ಅವರು ನಮ್ಮ ಬಿಜೆಪಿಯಲ್ಲಿ ವಾಪಸ್ ಬರ್ತಾ ಅಂತ 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ಮುಂದೆ ಅವ್ರು ನಿನ್ನೆ ಬಿಜಾಪುರದಲ್ಲಿ ಬೇರೆ ಪಕ್ಷ ಕಟ್ಟು ಅನ್ನೋ ಉದ್ದೇಶದಾಗ ಮಾತಾಡಿದ್ದು ಹೇಳಿದ. ನಾವು ಪೂರ್ಣ ವಿಡಿಯೋ ನೋಡಿದ್ದೀನಿ. ಅವ್ರು ಹೇಳಿದ ಉದ್ದೇಶ ಬೇರೆ ಇದೆ, ಕೆಲವೊಂದು ಮಾಧ್ಯಮ ಬಂದದ್ದು ಬೇರೆ ಇದೆ. ನಾವು ಬೆಂಗಳೂರು ಸಭೆ ಆದ ನಂತರ ವಾಪಸ್ ನಮ್ಮ ಭೇಟಿಯಾಗಿಲ್ಲ. ಅದು ಚರ್ಚೆ ಮಾಡೋದು ಒಂದು ನೀವು ಫಸ್ಟ್ ಪಡಿಸ್ತೀನಿ. ಯಾವುದೇ ಪರಿಸ್ಥಿತಿ ನಾವು ಬಿಜೆಪಿ ಬಿಡೋಲ್ಲ, ಬಿಜೆಪಿಯಲ್ಲೇ ನಾವು ಮುಂದುವರಿತೇವೆ. ಯತ್ನಾಳ್ ಅವರು ಬಿಜೆಪಿ ಮುಂದುವರಿತಾರೆ. ನಾ ಬೇರೆ ಪಕ್ಷ ಕಟ್ಟೋದು ಅನ್ನೋದು ನನಗೆ ಇಲ್ಲ. ನೀವು ಮಾಧ್ಯಮ ಸೃಷ್ಟಿ ಮಾಡೋ ಅನಿಸ್ತದೆ, ಬಟ್ ನಾವು ಭಾರತೀಯ ಜನತಾ ಬೇರೆ ಪಕ್ಷ ಪಾರ್ಟಿನ ಪಕ್ಷ ಬಿಟ್ಟು ಹೋಗಲ್ಲ. ನಮ್ಮ ಟೀಮ್ ಯತ್ನಾಳ್ ಅವ್ರು ಹೋಗೋದಿಲ್ಲ, ಬೇರೆ ಪಕ್ಷ ಕಟ್ಟೋದು. ನಮ್ಮ ಹಿಂದುತ್ವ ಬಿಜೆಪಿ RSS ಅದು ಸಾಕು, ಬೇರೆ ಜೋರ್ತಿಲ್ಲ.
ಅಂದ್ರೆ ಯತ್ನಾಳ್ ಅವರು ಹೊಸ ಪಾರ್ಟಿ ಕಟ್ಟಲ್ಲ ಅಂತ?
ಕಟ್ಟಲ್ಲ, ಕಟ್ಟಲ್ಲ. ಅವ್ರು ನಾವು ಈಗ ಯಾಕಂದ್ರೆ ನಾವು ಮುಂದಿನ ಮತ್ತೆ ಸಭೆ ಮೀಟಿಂಗ್ ಕೂಡ್ತೀವಿ. ನಾವು ಮೀಟಿಂಗ್ ಅಂದ್ರೆ ನಾವು ಶಾಸಕರ ಕಮಿಟಿ ಮೀಟಿಂಗ್ದಾಗ ಕೂಡ್ತಿರ್ತೀವಿ. ನಾವು ಕೂಡಿದಾಗ ಚರ್ಚೆ ಮಾಡ್ತೀವಿ. ಅವ್ರು ಯಾಕೆ ಮಣ್ಣು ಮಾಡಿದಾಗ ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಪಕ್ಷ ಮುಜುಗರ ಕೊಡಬೇಡಿ. ಉಚ್ಚಾಟನೆ ಆಗಿದೆ. ಅತಿ ಶೀಘ್ರದಲ್ಲಿ ನಮ್ಮ ಮೇಲಿನಿಂದ ಅವ್ರ ವರಿಷ್ಠರು ಭೇಟಿಯಾಗಿ ನಾವು ಮನವಿ ಮಾಡ್ತೇವೆ. ನೀವು ಉಚ್ಚಾಟನೆ ಹಿಂದೆ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮುಂದುವರಲಿಕ್ಕೆ ಎಲ್ಲ ಏನು ಮಾಡಬೇಕೆಲ್ಲ ಮಾಡ್ತಿರ್ತಾ ಇದ್ದೀವಿ. ಬಟ್ ಅವ್ರನ್ನ ದಯವಿಟ್ಟು ನಿಮ್ಮದು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ಅವ್ರ ಪಕ್ಷ ಮುಜುಗರ ಮನವಿ ಮಾಡ್ಕೋತೀನಿ.
ಸರ್, ಯಾಕೋ ಪಂಚಮಸಾಲಿ ಸಮಾಜದವ್ರು ಯತ್ನಾಳ್ ಅವ್ರ ಬೆನ್ನಿಗೆ ನಿಲ್ತಾ ಇಲ್ಲ ಸರ್.
ನನಗೆ ಗೊತ್ತ, ಒಂದ್ ಸ್ವಲ್ಪ ಹಿಂದಿನ ಭಾಷಣಗಳು ತೆಗೆದ ಭಾಷಣಗಳು ಯಾರ್ಯಾರು ಹೇಳ್ತಾರಲ್ಲ, ಹೇಗೆ ಯತ್ನಾಳ ಬಗ್ಗೆ ತಪ್ಪು ಮಾತಾಡ್ತಲ್ಲ ಅವ್ರು, ಹಿಂದೆ ಮಾತಾಡಿದ ಸ್ವಲ್ಪ ಅವ್ರ ಕ್ಲಿಪ್ಪಿಂಗ್ ತೆಗೀರಿ. ಎದಿ ಬಡದು ಮಾತಾಡು, ನಮ್ಮ ಅಣ್ಣ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಕಾಕ, ಅವ್ರ್ ಮುಂದಿನ ಮುಖ್ಯಮಂತ್ರಿ ಮಾಡಿದ್ರು ಅವರೇ ಮಾತಾಡಿದ್ರು, ಅವರೇ ಮಾತಾಡಿದ್ರು. ಸ್ವಲ್ಪ ಹಿಂದಿ ಕ್ಲಿಪ್ಪಿಂಗ್ ತಂದು ನೋಡಿ. ಗೋಕಾಕ್ ಭಾಷೆನ ವಿಶೇಷ ಗೋಕಾಕ್ ಮತ್ತು ಸಂಕೀರ್ಣ ಭಾಷೆ ತೆಗೆದು ನೋಡಿ. ನಾವು ಅದ್ರ ಬಗ್ಗೆ ಅವ್ರ ಸಮಾಜದ ಬಗ್ಗೆ ಮಾತಾಡಲ್ಲ. ಒಂದೇ ಸಮಾಜ ಒಂದು ಪಕ್ಷ ಸೀಮಿತ ಆಗ ಅಂತ ಒಂದು ಯಾವುದೇ ಸಮಾಜ ಒಂದೇ ಪಕ್ಷ ಅಂತ ತೋರ್ಸೋದು ತಪ್ಪಾಗ್ತದ. ಯಾಕೆ ರಾಜಕೀಯ ಬೇರೆ ಇರ್ತದೆ, ಸಮಾಜ ಸೇವೆ ಬೇರೆ ಇರ್ತದೆ.
ಸರ್, ಈಗ ಯತ್ನಾಳ್ ಅವರು ಪಕ್ಷದಿಂದ ಹೊರಗೆ ಹಾಕಿದ್ವಿ, ನೆಕ್ಸ್ಟ್ ಮುಂದಿನ ಸರದಿ ರಮೇಶ್ ಜಾರಕಿಹೊಳಿ, ಲಿಂಬಾವಳಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ
ಯಾರಂತ?
ಚರ್ಚೆ ಆಗ್ತದೆ.
ಯಾರಂತ ಹೇಳ್ರಿ? ಯಾರಂತ ಹೇಳ್ರಿ?
ಯಾರು ಯಾರ ಯಾರ ಹೆಸರು ಹೇಳ್ರಿ ಮತ್ತು ಉತ್ತರ ಹೇಳ್ತದೆ. ಮತ್ತು ಅದನ್ನ ಕ್ವಶನ್ ಮಾಡಿ ಮಾತಾಡ್ಬಿಡಿ ನೀವು. ಯಾಕೆ ನೀವ ವಿಕೆಟ್ ಹೋಗ್ಯಾಕ ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ. ಯತ್ನಾಳ್ ಆಗ್ಬಾರ್ದು, ಅದೊಂದು ದುರ್ದೈವ. ಯತ್ನಾಳ್ ಆಗ್ತಿರ್ಕಿಲ್ಲ, ಅದು ಅತಿ ಶೀಘ್ರ ಅದು ಸರಿಪಡಿಸ್ತೇವೆ. ಯತ್ನಾಳ್ ಅವ್ರ ಉಚ್ಚಾಟನೆ 100ಕ್ಕೂ ಹಿಂದೆ ಪಡಿತಾರೆ ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೀನಿ.
ಈಗ
ಸರ್, ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಳ್ತೀರ?
ಹಾ.
ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ, ಅದಕ್ಕೆ ಪಾಲ್ಗೊಳ್ತಾ ಇರ್ತಾರೆ ತಾವು?
ನೋಡೋಣ, ಕಾಲ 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 ಸಮಯ ಹೇಳ್ತೈತೆ. ಅದು ಈ ಸತ್ಯ ಎಲ್ಲ ನೋಡೋಣ.
ನಾಳೆ ವಿಜೇಂದ್ರ ಅವ್ರ ನೇತೃತ್ವದ ಪ್ರತಿಭಟನೆ ಕರೆ ಕೊಟ್ಟಾರೆ ಸರ್.
ನೋಡೋಣ. ಹಿಂದಿನ ಶಬ್ದ ನಾ ಮೊನ್ನೆ ಪ್ರೆಸ್ ಹೋದಾಗ ಹಿಂದೆ ಮಾತಾಡೋದು ಪತ್ರ ಶಬ್ದ ನಾನು ಪದ್ಧತಿ ಇದ್ರೆ ಅದು ನೀವು ಅರ್ಥ ಮಾಡ್ಕೊ. ಪದೇ ಪದೇ ಮುಜುಗು ಮಾಡ್ಬೇಡಿ. ಅದು ನೀವು ವಿಚಾರ ಮಾಡೋದು.
ಸರ್, ನೀವು ಯಾರಾದ್ರೂ ಚಿತ್ರದುರ್ಗ ಸ್ವಾಮೀಜಿ ಅವರಿಗೆ ಕರೆ ಮಾಡಿ ಏನಾದ್ರು ಮಾತಾಡಿ ಹಂಗೊಂದೇನೋ ನ್ಯೂಸ್ ಬರ್ತಾ ಇತ್ತು. ನಿಜಾನೋ ಸುಳ್ಳು ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ
ನಂಗೆ ಯಾವ ಸ್ವಾಮಿ ಬಾಳ ಸ್ವಾಮಿ ಚಿತ್ರ ಬಾಳ ಮಟ್ಟದ ಯಾವ ಸ್ವಾಮಿ ಅರ್ಥ ಇಲ್ಲ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ಫೋನ್ ಮಾಡಿ ಹೇಳಿದ್ರಿ.
ನೋಡ್ರಿ, ಯತ್ನಾಳ್ ಅವರು ಲಿಂಗಾಯತ್ ಮಠ ಕಟ್ಟಾಡ್ತಾರೆ. ನಾವು SC ST OBC ಮಠ ನಾ ತಿರುಗಾಡ್ತೀವಿ. ಈಗ ಅವ್ರು ಯತ್ನಾಳ್ ಲಿಂಗಾಯತ್ ಮಠ ತಿರುಗಾಡಕ್ಕೆ ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠ ಅವ್ರು ತಿರುಗಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಲಿಂಬಾವಳಿ SC ST OBC ಮಠಕ್ಕೆ ನಾವು ತಿರುಗಾಡ್ತಾ ಮಾಡ್ತೀವಿ.
ಸರ್, ಈಗ ಯತ್ನಾಳ್ ಅವ್ರ ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ತಪ್ಪಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ಜೊತೆಗೆ
ಅವರು ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋಲ್ಲ. ಅವ್ರಿಗೆ ನಮ್ಮ ಸಂಬಂಧ ಅದು. ನೀವ ಹಿಂದಿ ಕ್ಲಿಪ್ಪಿಂಗ್ ಅದ ಅರ್ಥ ಹಿಂದಿ ಕ್ಲಿಪ್ಪಿಂಗ್ ನೋಡಿ ಎದೆ ಬಿಡ್ಕೊಂಡು ಮಾತಾಡಿದ್ರು. ಯತ್ನಾಳ್ ಮುಕ್ ಮಾಡ್ಕೊಂಡಿದ್ರು, ಮೂರನೇ ಮಾಡಿ ಕುಣಿಸುತ್ತಿದ್ರು ಅವರು. ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ರು. ಉಚ್ಚಾರ ದುರ್ದೈವ. ಅತಿ ಶೀಘ್ರದಲ್ಲಿ ವಿಡ್ರಾ ಮಾಡ್ಕೊಂಡು ಹಿಂದ್ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮಾಡಿ ಅನುವು ಮಾಡ್ಕೊಡ್ತಾರೆ ಅಂತ ನಮ್ಮ ಪೂರ್ಣ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಗ್ಗೆ ಏನು?
ಅದು ನಮ್ಮ ಪಕ್ಷ ತೀರ್ಮಾನ, ಪಕ್ಷ ಏನ್ ತೀರ್ಮಾನ ನಾವು ಬದ್ಧತೆ.
ಸರ್, ಇವಾಗ ನಿಮ್ ನಿಲುವು ಇತ್ತು ತಮ್ಮ ರಾಜ್ಯಾಧ್ಯಕ್ಷರನ್ನ ತೆರವುಗೊಳಿಸ್ಬೇಕಂತ. ಬಟ್ ಆದ್ರೆ ಹೈಕಮಾಂಡ್ ಅವ್ರನ್ನ ಮುಂದುವರಿಸುವ ದೃಷ್ಟಿಕೋನದಿಂದ ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ನೀವು ನೀವು ವಿಚಾರ ಮಾಡಿದ್ರೆ, ನೀವು ವಿಚಾರ ಎದಕ್ಕೆ ವಿಚಾರ ಮಾಡಿದ್ರೆ ಏನ್ ಮಾಡಿದ್ರೆ ನಮ್ಗೆ ಗೊತ್ತದ.
ಈಗ ನಿಮ್ ನಿಲುವು ಏನ್ ಸರ್?
ಅದು ಮಾಧ್ಯಮ ಹೇಳಕ್ ಬರ್ತಲ್ಲ. ನೋಡಿ, ಮುಂದಿನ ದಿನ ಅದಕ್ಕೆ ಉತ್ತರ ಸಿಗ್ತದೆ. ಈಗ ಬೇಡ.
ಮತ್ತೆ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರೆ ಇದು ಮತ್ತೆ ಎಲ್ಲೋ ಒಂದ್ ಕಡೆ
ನೋಡ್ರಿ, ಅದ ಅವ್ರ ಯತ್ನಾಳ್ ಕೇಳ್ಬೇಕು ನೀವು ಅದನ್ನ. ನೀವು ಯತ್ನಾಳ್ ಅವ್ರ ಪ್ರಶ್ನೆ ಮಾಡ್ರಿ, ಅದಕ್ಕೆ ಹೇಳ್ತಾರೆ. ನಾ ಈ ಸದ್ಯ ಮಾತಾಡಿಲ್ಲ.
ಏನಾದ್ರು ಹೇಳ್ಬೋದಾ ಸರ್?
ನೋಡೋಣ.
ತಾವೇನ್ ಸಲಹೆ ಕೊಡ್ತೀರಿ ಸರ್ ಅಂತ?
ನೋಡೋಣ, ವಿಚಾರ ಮಾಡೋಣ.
ಯತ್ನಾಳ್ ಅವರಿಗೆ.
ನೋಡ, ಬೇಟದ ಬುದ್ಧಿ ದೇವ್ರ ಬುದ್ಧಿ ಕೊಡ್ತಾ ಸಂಬಂಧ ಮಾತಾಡ್ತೀನಿ. Thank you.
Gokak tahsildar ಮೇಲೆ
ನನ್ಗೆ ಗೊತ್ತಿಲ್ಲ, ನಂಗೆ ನಮ್ಮ ವಿಷಯ ಗೊತ್ತ, ವಿಷಯ ಗೊತ್ತಿಲ್ಲ, ಮಾತಾಡ್ತೀನಿ, ನಂಗ್ ಗೊತ್ತಿಲ್ಲ. Thank you.
Lakshmi Devi
sir, ಮೊನ್ನೆ ಮೀಟಿಂಗ್ ಕೂಡ ಮಾಡ್ರಿ ಸರ್, ಎಲ್ಲಾ ರೆಬಲ್ಸ್ ನಾಯಕರೆಲ್ಲ ಮೀಟಿಂಗ್ ಮಾಡಿದ್ರಿ.
ರೆಬಲ್ಸ್ ಹಾಕಲ್ಲ. ಪಕ್ಷ.